ಓ ಸುಮಿತ್ರ ಮಾಡಿ ನೀನ್ ಬಿಡಮ್ಮ ಬೆಳಗಿನ ಜಾಳಚೆ ಮಾಡಿಬಿಡ ಅಡಿಗೆ ಕಡೆ ಹೋಗ್ತೀನಿಯಾರನ್ನ ಬೆಳಗಿನ ಜಾಚೆ ಮಾಡ್ತಾರಲ್ಲ ಅಡುಗೇನ ನೀನು ಒಂಥರ ಶಲ್ಲಟ್ ಖಾರ ಕಣ ನೀನು ಹಾ ಆ ಅನ್ನ ಸರ ಮಾಡಿಕ್ಕಿ ಇಟ್ನಿಕ್ ಬಂದಿದಿನಿ ಹೋಗಿ ಹಸಿಟ್ಟೊಯ್ದು ಮುದ್ದೆ ಮಾಡ್ತೀನಿ ಹಾ ಈಟಕೆ ಮಾಡ್ತಾರಂತ ಅಡುಗೆನ ಆ ಅದೇ ರಾಗಿ ಒಂದ್ ಕಾಯಿ ತೆಗಿಬೇಕಾಗಿತ್ತು ಒಂದು ನಾಲ್ಕೈದು ಜನ ಕೂಲೇರಿ ಹೇಳ ನಮ್ಮಂಥ ಒಕ್ಕಿದ್ದೆ ನಿಮ್ಮಂಥಕ್ಕೆ ಹೊಕ್ಕೀನಿ ಆ ಪುಟ್ಟಂಗಜ್ಜಿನವರು ಸುಶೀಲಮ್ಮ ಬಿಡುವಾಗಿದ್ರೆ ಬರಲಿ ಹಾ ಏ ಏನೇ ಸುವಿಧಾನಯು ಇ ಇಲ್ಲೇ ಇನ್ನೊಂದು ಇದೆಯಲ್ಲ ನೀರು ಅವರು ಬಿಡುವಾಗೆ ಇದ್ದಾರೆ ಅವ್ರು ಬಿಡುವಾಗ ಇಲ್ಲ ಏನು ಮೈಸೂರು ದಸರಾ ಆನೆ ತೊಳೆಯೋಕೆ ಹೋಗ್ತಾರೆ ಅವ್ರು ಏ ಬಿಡುವಾಗೆ ಇದ್ದಾರೆ ಹೋಗು ಕೆಲ್ಸವೂ ಇಲ್ಲ ಕಾರ್ಯವೂ ಇಲ್ಲ ಇಬ್ಬರು ಕರ್ಕೊಂಡು ಹೋಗು ಅತ್ಯಶೋಷ ಇಬ್ಬರು ಕರ್ ನೀನ್ ಇನ್ನೇನ್ ಬದುಕು ಬಾಳು ಮಾಡಿ ಅಂಬದ್ ಶಕ್ ನಿನಗೆ ಅವ್ರಿಬ್ಬರು ಕೂಲಿ ಕಳ್ಸು ಹೋಗ ಹೋಗ ನಾಸಿ ಕೆಟ್ಟ ಇದ್ಕಿದ್ದಂಗೆ ಪಟಾಕಿ ಡಮ್ಮಂದಂಗ್ಸಿದ್ಯಾ ಎಮ್ಮಯ್ ಹೆಂಗಿರುದ ಮಾತಾಡದೆ ತಪ್ಪಪ್ಪ ಸೂಜಿ ಮೇಲೆ ತಪ್ಪಸ್ಸು ಮಾಡದಂಗಿ ಒಂಚೂರ್ ಆ ಕಡೆ ಮಾತಾಡಿರು ರೇಗ್ತಾರ ಈ ಕೊ ಮಾತಾಡಿರು ರೇಗ್ತಾರ இல்சந்தக்காய் நீர் உத உளி வந்து அவுட்ரது நீவார சரியா ಹೋಗು ಅದೆಲ್ಲ ಸಿರಾ ಕೊಕ್ಕಿ ನೆಮ್ತನ ಅಳ್ತಿದ್ರು ಯೂರಿಯಾ ಸಿಗಲ್ವಂತೆ ರಾಗಿ ಒಂದು ಕಾಕಕ್ಕೆ ಒಂದು ನಾಲ್ಕೈದು ಮೂಟೆ ಯೂರಿಯಾ ತರ್ಬೇಕು ಅಂತ ಹೊಲ್ಟಿದ್ರು ಹೋಗಿ ಮಂತಗೆ ಇದ್ರು ಇನ್ನೇನ್ ಮಾಡ್ತೀರ ನೀವು ಸಿರ್ಗಿರಾಕ್ ಹೋಗ್ರಿ ಜೊತೆಗೆ ಎಲ್ಲಾರು ಅಂತ ಸುಮಿತ್ರ ಗೌಡ್ರಲ್ಲೋ ನಾವಲ್ಲಿ ಗೌಡ್ರಲ್ದೇ ಬದುಕೆಲ್ಲ ಕಲಿಸಲು ಅವರು ಕಲಿವೆವು ನಾವು ಇರುವೆವು ಜೊತೆಯಾಗಿ ಗೌಡ್ರೆಲ್ಲೋ ನಾವಲ್ಲಿ ಕೆಳಿಸಿದೆ ಅನ್ಸಿದ್ರೆ ಅಯ್ಯೋ ಕೇಳಿಸಿದೆ ಅವ್ರೆಲ್ಲಿರ್ತಾರೋ ಅಲ್ಲಿ ಗಿಡವಾಗಿ ಮರವಾಗಿ ಕಗವಾಗಿ ಮೃಗವಾಗಿ ಗೌಡ್ರೆಲ್ಲೋ ನಾವಲ್ಲಿ ಎಲ್ಲಿರ್ತಾರೋ ಅಲ್ಲಿರುವು ಇಲ್ಲ ಅಂತ ಅಂದರೆ ನಮ್ಮ ಸಿರ ಜನನೇ ಒಪ್ಪಲ್ಲ ಗೌಡ್ರು ಶೀನಪ್ಪ ಬೋರಜ ಯಾವಾಗಲೂ ಜತೆ ಇರೋದನ್ನೇ ಬಯಸ್ತಾರೆ ನಮ್ಮ ಸಿರೋದವರು ಏನು ಅನ್ಸಿರ ನಿಜನೂ ಸುಳ್ಳ ಭಗವಂತ ರಾಮ ಸ್ವಾಮಿ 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 ಅದು ಎಲ್ಲಿ ಕಲ್ತಿದ್ಯಾ ಕಣ ಇಂಥ ಮಾತಾ ರಾಮ ರಾಮ ನಿಂತಾಗ ಮಾತಾಡಳೆ ಯಾವಳ ಅನ್ನ ತಾ ಕೆಟ್ಟ ಆಗಿರ್ಬೇಕು ಹ್ಞೂ ಜಾಪಿಡೋ ನನಗೆ ಹೋಗ್ಬೇಕು ಒತ್ತಾತೈತೆ ನನಗೆ ನಿನಗಂದ್ರೆ ಬದುಕಿಲ್ ಬಾಳಿಲ್ಲ ತಿರುಗ್ತಾ ಡ್ರಿಕ್ ಬಲೆ ಬಲೆ ಅಂತಾನೆ ಏನು ಗುಸ್ರಿಗೂ ಬದುಕಿಲಲ್ವೇ ಆ ಜಾಗ ಬಿಡಿ ಕಡೆಗೆ ನೀನ್ನ ಯಾತ ಹುಟ್ಟಿಲ್ದ ಓಸ್ ಮಾತಾಡ್ತಾನೆ ಏ ಸುಣಿದಿನ ಇಲ್ಲ ಗೌಡ್ರು ಮಂತಗ ಇದಾರ ಎಲ್ಲಾನು ಓಯವ್ರ ಕರೆಕ್ಟ್ ಹೇಳಮ್ಮ ಇಲ್ಲ ತಿರ್ಗ ನಾವು ಸುಮ್ ಸುಮ್ನೆ ಕಾಲ್ ಹೇಳ್ಕೊಂಡು ಅಲ್ಗಾನ ಹೋಗಿ ವಾಪಸ್ ಬರಂಗಾದತ್ತು ಸುಳ್ಳು ಗಿಳ್ಳು ಹೇಳ್ತಿದ್ಯಾ ಸುಳ್ಳು ಹೇಳ್ತಿಲ್ಲ ಅಂತ ನೀನು ಎಲ್ಲ ನಿಮ್ ಮರ ಒಯ್ಯ ಐದಾರು ಹೋಗ ಮನ್ತಾರ ಗೌಡ್ರು ಮನೆ ಮುಂದೆ ಕುಂತಿದ್ರು ಹೋಗ್ ಹೋಗ್ ಸೇರಾಕರು ಲೇಯ್ ಗೌಡ್ರು ಮನ್ತಾರ ಅಂತ ಹೋಗನ ಬರೋಜಾ ನಮ್ ಸುಮಿತ್ರಕ್ಕ ಏತಲ್ಲ ದೇವತೆ ದೇವತೆ ಕಾಣಪ್ಪ ಹ ಮನ್ಸಿನ ಯಾವ ಕಲ್ಮಸನು ಇಲ್ಲ ಎಮ್ಗೆ ನಾನು ನೀನು ಅಂತಂದ್ರೆ ಸ್ವಂತ ಅಣ್ಣ ತಮ್ಮ ಭಾವಿಸ್ತದೆ ಯಮ್ಮ ಏನಂದರೆ ಎದ್ರಿ ಸಿಕ್ಕಿದಾಗ ಬಾಯಿಗೆ ಬಂದಂಗೆ ಬೈತಿ ಐತಿ ಏಕೇಳು ನಾವು ಕುಡ್ಕಂಡು ಮೆರ್ಕಂಡು ಲಲ್ಲೆ ಒಡ್ಕಂಡ್ ಓಡಾಡ್ತೀವಲ್ಲ ಅದಕ್ಕೆ ಬೈತೈತಿ ಮನ್ಸಿನಾಗ ಮಾತ್ರ ಭಾಳ ದೊಡ್ಡಿಸ್ತಾನ ಎಮಗೆ ಸುಮಿತ್ರ ಅಕ್ಕಯ್ಯ ಪಾಪ ಅಂತ ಅಲ್ಲ ಬರೋ ಜೋ ನನ್ನಂತೂ ಸ್ವಂತ ತಮ್ಮನ ಥರನೇ ನೋಡ್ತೈತಿ ನಾವು ಅಮ್ಮ ಇಂತ ಹೋಗಿ ನನ್ನಂತೂ ಬೈದೋ ಬೈದು ಇಕ್ತೈತಂತೆ ಅಪರಾಜ ನಮ್ಮ ಮಗ ಒಬ್ಬ ಚೆಂದಿದ್ದು ಬಿಟ್ಟಿದ್ರೆ ಏನು ನಿಮ್ಮ ಮನೆ ಉದ್ಧಾರ ಆಗಿರೋದು ಈ ನಮ್ಮ ಕುಡ್ಕಂಡು ಮೆರಕೊಂಡು ಒಡ್ತಾನೆ ಅಂತಾನೆ ಏನು ಸಿಕ್ಕಾಪಟ್ಟೆ ಬೈಕಂಸೈತಂತೆ ಹ್ಞೂ ಈಗಳಪ್ಪ ರಾಜ ನಮ್ಮ ಶುಮಿಜಿ ರಾಯ ಒಂದು ಅಳಸಿನ ಕೊಯ್ಲಿ ತಾಂಡ್ ಕೊಡ್ತೈತಿ ಒಂದು ಕಲ್ಲಂಗ್ರೇಣು ಕೊಯ್ಲಿ ತಾಂಡೋಗ ಕೊಡ್ತೈತಿ ಒಂದು ಹಿಟ್ಟು ಕೋಳಿ ಸಾರು ಮಾಡಲಿ ತಾಂಡು ಕೊಡ್ತೈತಿ ಮಂತ ಕೊಡಲಿಲ್ಲ ಅಂದ್ರೂ ಗೌಡ್ರದ ಫೋನ್ ಮಾಡಿಸ್ತೈತಿ ಏ ಸೀನಪ್ಪನೋ ಬೋರೈಜೋ ಕರೇ ಅಂತ ಸುಳ್ಳ ನಿಜವ ಹೇಳು ನನ್ನ ಕರದಾಗೆಲ್ಲ ನಿನ್ನ ಕರ್ಕೊಂಡೋಗಿದ್ದೀನಪ್ಪ ಪಾಪಾ ಅಜೋ ಅಯೋ ಬೋರಯವ್ ನಮ್ಮ ಸುಮಿತ್ರ ಇಕ್ಕಿ ಕೊಡೋದ್ರೆ ಅವ್ ಮಾತ್ರ ಎತ್ತಿದ ಕೈ ಕಾಣಪ್ಪ ಹ್ಞೂ ಭಗವಂತ ಗೌಡ್ರು ಸುಮಿತ್ರ ಇಬ್ಬರೂ ಸೀನಾಯ್ಚೇಬೇಕು ನಾನು ಅಷ್ಟೇನಾ ನಮ್ಮ ಅಪ್ಪ ಅಮ್ಮ ಏನು ಬೆಲೆ ಗೌರವ ಕೊಡ್ತೀನೋ ಗೌಡ್ರಿಗೂ ಗೌಡ್ರೆಂಡ್ತಿ ಸುಮಿತ್ರಕಾಯಿಗೂ ಇಬ್ಬರಿಗೂ ಅಂತ ಬೆಲೆ ಗೌರವನೇ ಕೊಡ್ತೀನಿ ನಮ್ಮ ತಾಯಿಗೂ ಈ ಸತ್ಯ ಏ ಏಕಂಡ್ ನಡಿಯಲ್ಲ ಅತ್ತ ಎಲ್ಲ ಗೊತ್ತಿರೋ ವಿಚಾರನೇ ಅದು ಹಾ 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 ಈಗ ನಮ್ಮಗೆ ಕುಡಿದಾಗ ಸುಮಿತ್ರಕೈನ ಮೇಲೆ ಪ್ರೀತಿ ಉಕ್ಕನಿಗೆ ಇದಪ್ಪ ಇನ್ನೇನು ಗೌರಿ ಹಬ್ಬಕ್ಕೊಂದು ತಂದು ಸೀರೆ ಉಡಿಸ್ಲಿಲ್ಲ ನಮ್ಮ ಅಕ್ಕಯ್ಯ ಅಂತ ಮಂತ ಕರ್ಕೊಂಬಂದು ಯಾತನ ಅಡುಗೆ ಮಾಡಿಕ್ಲಿಲ್ಲ மகித் கையு சுமி அடைய அப்டீத்தீர உடஸ் கணேசு மந்திர உம்ப ಏಸಿನಪ್ಪ ಬಾರೋ ಹುಣ್ಣು ಬಾರೋ ಯಾತನ ಇದ್ರೆ ತಿಂಬ ಕುಡ್ದೈ ನಾನು ಪಾಪನಲ್ಲ ಮಗ ಕಾಣಾಯಜ ನನ್ನ ಪಾಪದಲ್ಲಿ ಮಗ ಹ ಮನೆ ಗೌರಿ ಹಬ್ಬ ಸೀರೆ ಉಡಿಸ್ಬೇಕಾಗಿತ್ತು ಅಯ್ಯೋ ದೇವ್ರಿ ಎಂತ ತಪ್ಪು ಮಾಡಿನಪ್ಪ ನಾನು ನಾನು ದುಡಿತಿಲ್ಲ ಮನೆಯವ್ರಿಗೂ ಆಗಿದ್ದೀನಿ ಊರಿಗೂ ಉಪಕಾರಿಯಾಗಿದ್ದೀನಿ ನಮ್ಮ ಅಮ್ಮಾಯಿನೂ ಬೈತೈತೆ ನಾನು ಹೆಲ್ತಿನೂ ಬೈತೈತೆ ಬಳೆ ನೋ ನಾನು ಯೂಸಲೆಸ್ ನನ ಮಗ ಆಗಬಿಟ್ಿದಿನಿ ಬಳೆ जाओ ತೋ ಯೋನು ಮನೆ ಕಾಯ ಹೋಗೋಗ ಇವತ್ತು ಎಲ್ಲ ಎಣ್ಣೆ ಹೆಚ್ಚಾಗಿಬಿಟ್ ಐತಿ ನನ್ನ ಮagge ತಕ್ಕು ಕೂಕಣ್ಣೆಲ್ಲಪ್ಪ ಲೇ ಲೇ ಸೀನಾ ಇಲ್ಲಿ ಆಕಲ ಇಂಗ್ಲಿಸ್ ಇದೀಯ ಇವತ್ತು ನಡಿಲಾ ನಡಿಯೋ ಗೌಡ್ರು ಮಾತಾಡಸನಂತ ವಾಲ್ಟು ಇಲ್ಲಿ ರೋಡ್ನಿಗೆ ನಿಂತಕೊಂಡು ಗೊಲೋ ಅಂತಾಳ್ತಾ ಇದ್ದiala ನಡಿಯಲ್ಲ ನಡಿಯಲ್ಲ ಹೋಗನ್ ಗೌಡ್ರು ತಕೇ ಇದು ಓಳುವಲ್ಲ ಹಣ್ಣಾ ನನಗಾಗ್ತಿರೋ ನೋವು ಕಣ್ಣೀರಿನ ರೂಪದಲ್ಲಿ ಕಣ್ಣಾಗಿ ನೀರಾಗಿ ಎರೀತಾ ಇದೆ ನೀಂತಲೇ ಹಿಡಿಸಬೇಡ ಬರೋಜಾ ತಲೆ ಗೆಡಿಸಬೇಡ ಸಿನ್ನಪ್ಪ ಈಸ್ ಆಲ್ವೇಸ್ ಪರ್ಫೆಕ್ಟ್ ಐ ಆಮ್ ನಾಟ್ ಕ್ರೈಯಿಂಗ್ ಯುನು ಐ ಆಮ್ ನಾಟ್ ಕ್ರೈಯಿಂಗ್ ಕಮ್ ವಿ ಆರ್ ಗೋಯಿಂಗ್ ಟು ಗೌಡ್ರು ಮನೆ ಆಫ್ಟರ್ ಡಿಸ್ಗಸಿಂಗ್ ವಿತ್ ಗೌಡ್ರು ನಮ್ಮ ರಾಘವೇಂದ್ರಪ್ಪ ಇದನ್ನ ರಾಘವೇಂದ್ರಪ್ಪ ಅವಳು ಮಾತಾಡಲ್ಲ ಬಾ ಹೋಗಿ ಹೇಳಪ್ಪ ಲೇ ಸೀನಾ ನೋಡ್ಲಾ ಗೌಡ್ರಿ ಇಲ್ಲೇ ಕುಂತವ್ರಗೂ ಹೋಗಿಲ್ಲ ಸುಮಿತ್ರಕ್ಕ ಹೇಳ್ದಂಗೆ ಇಲ್ಲೇ ನೋಡ್ರಿ ಕಾಂಪೌಂಡ್ ಕುಂತವ್ರಿ ಓಹೋ ಬರ್ರೋ ಬರ್ರೋ ಲೇ ಸೀನಪ್ಪ ಬರಲ್ಲ ಲೇ ಸೀನಾ ಎರಡು ಮೂರು ದಿನ ಮನೆ ಕಡೆಕ್ಕೆ ಬರ್ಲಿಲ್ಲ ಹಾ ಎಲ್ಲಿಗೋಗಿದ್ದಲ್ಲ ಗೌಡ್ರೆ ಸೀನಾಪ್ಪಾಯು ಫುಲ್ ಬಿಸಿ ಇವೆರಡು ಮೂರು ದಿನ ಮೂರಿದಿಲ್ಲಲ್ಲ ಸೀನಾಪ್ಪ ಫುಲ್ ಬಿಸಿ ಯಾಕೆ ಅಂತ ಕೇಳ್ರಿ ರಂಗನಾಥಪುರ ಅಡಿಕೆ ಇಡಿಕೆ ಡ್ರಿಪ್ ಮಾಡಕ್ಕೆ ಹೋಗಿದ್ವಿ ಡ್ರಿಪ್ಪ ಹಾಂ ಏ ಏನು ಮೈ ಕೈ ನೋವ್ಬಿಟ್ಟಿತ್ತು ಎಲ್ಲೂ ಹೋಗಲಿಲ್ಲ ಹೋಗೋದು ಕೆಲಸ ಮಾಡೋದು ಬರೋದು ಮನೆ ಅಮ್ಮದು ಇಷ್ಟೇ ಆಗಿತ್ತು ಎಲ್ಲಿಗೂ ಒಯ್ಯಲಿಲ್ಲ ಇವತ್ತು ಯಾರೂ ಕೂಲಿ ಕರೀಲಿಲ್ಲ ಅದಕ್ಕೆ ನಿಮ್ಮನ್ನು ಮಾತಾಡಿಸ್ಕೊಂಡು ಅಂತ ಬಂದೆ ಹ್ಞೂ ನೀವು ಏನು ಬದುಕೊಬಾಳೆ ಏನು ಇಲ್ವೋ ಸುಮಿತ್ರ ಕೈ ಸಿಕ್ಕಿದಲ್ಲಿ ರಾಗಿ ಎಲ್ಲ ಕಳೆ ತೆಗಿಬೇಕು ಅಂತ ಹೇಳ್ಬಿಟ್ಟು ಕೂಲರ್ಗೆ ಹೇಳ್ತೀನಿ ಅಂತ ಹೋಗ್ತಿತ್ತು ನೀವೇನೋ ಯೂರಿಯಾ ತರ್ತೀನಿ ಅಂತ ಹೊಲ್ಟಿದ್ದೀರ ಅಂತ ಸಿರ ಎಲೆ ಎಲ್ಲೇ ಹೂ ಕಳ್ಳ ಸಿರಪ್ಪ ಯೂರಿಯಕ್ಕದೇನು ಡಿಮ್ಯಾಂಡ್ ಬಂದೈತ ರೀ ಹ್ಞೂ ಎಲ್ಲನ ಕೇಳು ಇಲ್ಲ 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 ಅಂತಾರೆ ನಾನು ಅವ್ರು ತಗ ಫೋನ್ ಮಾಡ್ಸಿನಪ್ಪ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಇವ್ರು ಇವಕ್ಕಂತೂ ಡಿಮ್ಯಾಂಡೋ ಡಿಮ್ಯಾಂಡ್ ಆಗಿಬಿಟ್ಟೈತೆ ಕಣ್ಣಲ್ಲಿ ಹ್ಞೂ ಅದಕ್ಕೆ ಸಿರದಾಗ ಅದೆಲ್ಲೋ ಒಂದಾಗೆ ಸಿಗ್ತೈತಿ ಅಂತ ಅಂದರು ಹೋಗಿ ಬರೋಣ ಅಂತ ಒಳ್ಟೆ ಈಗ ರಾಗಿ ಹೊಲ ಕಳೆ ತೆಗಿತಾರೆ ಹಿಂದ್ ಗುಂಟೆ ಒಂದು ಹಿಟ್ಟು ಹಾಕ್ಬಿಟ್ರೆ ಮ್ಯಾಲೊಂದೆರಡು ಉದ್ರ ಉದ್ರಾಡಿರಿ ರಾಗಿ ಹಾಲ್ ಚೆನ್ನಾಗ್ ಹಾಕೈತೆ ಹಚ್ಚಿಗಾಕೈತೆ ನೋಡಿ ಎಂಥ ಚೆನ್ನಾಗ್ ಇದ್ದಾವೆ ರಾಗಿ ಹೊಲಗಳು ಮಳೆ ಈಗ ಈ ಕಳೆ ತೆಗಿತೀವಿ ಬೇರೆಯದಂಗೆ ಹಾಕವೇ ಮಳೆ ಇಲ್ಲ ಅಂದ್ರೆ ತಿರ್ಗ ಅದು ಒಣಗೇನಂಗೆ ಹಾಕವಿ ಅದಕ್ಕೆ ಒಂದು ಇಟ್ಟು ಈ ಇಬ್ನಿ ಬೆಳ್ದತ್ತಲ್ಲ ಆ ಇಬ್ನಿ ಮೇಲೆ ನನ್ನ ಹೆಂಗೆ ಯೂರಿಯಾ ಹಾಕಿದ್ ಯೂರಿಯಾ ಕೈ ಕೆಮ್ತೈತೆ ಅಮ್ತಾನ ಯೂರಿಯಾ ಥರನಂತ ಹೊಲ್ಟಿದೀನಿ ನಾನು ಏನೋ ಒಂದು ವಿಚಾರ ಮಾತಾಡೋಣ ಅಂತ ಬಂದಿದೀನಿ ಮಾತಾಡೋಣ ಹಾಂ ನೀವು ನೋಡಿದ್ದೀನಿ ಶಿರಾಕ್ ಬಿಟ್ಟಿದ್ದೀರ ಹ್ಞೂ ಆಯಿತು ಈ ನಾಳೆ ಕನ್ನಡದ ಮಾತಾಡೋಣ ಲೇ ಲೇ ಶಿರಾ ಅದು ಯಾಕೆ ಕೇಳಲ್ಲ ಓ ಸಿರಾ ಕೊಲ್ಟಿದ್ರೆ ಹಂಗಾರೆ ನಿನ್ನ ಮಾತು ಕೇಳ್ದಂಗೆ ಹೋಗ್ಬಿಡ್ತೀನಿ ನನ್ನ ಶಿರಾಕೆ ಅದೇನು ಹೇಳು ಏನೂ ಇಲ್ಲ ಅದೇ ಐನಾರರು ರಾಘವೇಂದ್ರಪ್ಪನ ಮಗನ ಮದುವೆ ವಿಚಾರ ಅಷ್ಟೇನ ಒಡೋ ಮದುವೆ ಆಗಿ ಉಟ್ಟವನಂತೆ ಒಡಗ ಮದುವೆ ಆಗಿ ಈಗ ನೋಡಿರಿ ರಾಘವೇಂದ್ರಪ್ಪ ನಾನು ಮನೆಗೆ ಸೇರ್ಸಲ್ಲ ಹಂಗೆ ಹಿಂಗೆ ಅಂತ ಇದ್ದಾನೆ ಹೇಳಂತ ಹೇಳಿ ಬೋರಾಜ್ ಹೇಳ್ದ ಬಂದು ಎಲ್ಲ ಎಲ್ಲ ಅಂತ ಈ ವಿಚಾರನೇ ಮಾತಾಡಲಿಲ್ವಲ್ಲ ಅಂತ ಅಂದ್ಕೊಂಡು ನಿಮ್ಮನ್ನು ಮಾತಾಡಿಸಣ ಅಂತ ಬಂದು ಏನು ಗೌಡ್ರಿ ಈಗ ಪಂಚಾಯಿತಿ ಕರೀತೀರೋ ಇಲ್ವೋ ಈ ವಿಚಾರಣ ಹೇಳ್ರಿ ಲೇ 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 ದಡ್ಡ ಸಿನಪ್ಪ ನಾವಾಗಿ ನಾವು ಕರಿಬಾರ್ದು ಕಳ್ಳ ಪಂಚಾಯ್ತಿಗೆ ಹಾಂ ಅವರಾಗಿ ಅವ್ರು ಹುಡುಕೇನು ಬರಬೇಕು ಹೇಳೋ ಅವರಾಗಿ ಅವ್ರು ಹುಡುಕೇನು ಬರಬೇಕು ಈಗ ಏನು ಸಮಸ್ಯೆ ಏನಿಲ್ಲವಲ್ಲ ಅವರಿಂದ ಊರಕ್ಕೆ ಬಂದಿಲ್ಲ ಗಂಡು ಹೆಣ್ಣುನು ಅವರಿಂದ ಬೆಂಗಳೂರಾಗೋ ಎಲ್ಲೋಯ್ದಾರಂತಿ ಅಲ್ಲಿ ಮದುವೆಯಾಗ ಅಲ್ಲೇ ಇದ್ದಾರೆ ಅವರು ಊರಿಗೆ ಬಂದು ಏನೋ ರಾಘವೇಂದ್ರಪ್ಪ ಮನೆ ಒಳಗೆ ಬಿಟ್ಕೊಂಬಲಿಲ್ಲ ಅಂತ ಅಂದರೆ ಆವಾಗ ಮಾತಾಡೋದು ನ್ಯಾಯವಾಗೈತಿ ಅದನ್ನು ಬಿಟ್ಟು ನಾವು ಈಗಲೇನಾ ಊರಿಗೆ ಮುಂಚೆಲೇ ಮಾತಾಡ್ಕೊಂಡು ಹೋದರೆ ನಮಗೆ ತಪ್ಪಾಕೈತೆ ಚೆಂದ ಹಾಕಿರಲ್ಲ ಬೇಡ ಸುಂಕಿರೋ ನಾವು ಮಾತಾಡೋದು ಬೇಡ ಇವಾಗ ತಪ್ಪಾಗ್ಬಿಡ್ತೈತಿ ಬರಬೇಕು ಗೌಡ್ರೆ ಬರ್ರಿ ಏನಾದರೂ ನಮ್ಮ ಸಮಸ್ಯೆಗಳನ್ನ ಬೈ ಆ ಸೀನಪ್ಪು ಕರ್ಕೊಂಬರ್ರಿ ಅಂತಂದ್ರೆ ನಾವು ಹೋಗೋದ್ರಾಗ ನ್ಯಾಯ ಐತಿ ಹೇಳೋ ನ್ಯಾಯ ಐತಿ ಸುಮ್ಮ ಸುಮ್ಮನೆ ನಾವೇ ಊರಿಗೆ ಮುಂಚೆ ಡಡ್ಡಣಕರ ಡಡ್ಡಣಕರೆ ಅಂತ ಹೋಗಿಬಿಟ್ಟು ಅಲ್ಲಿ ಮಾತಾಡೋದು ತಪ್ಪಾಕೈತೆ ಬೇಡ ಸುಮ್ಕಿರು ಬರಲಿ ಅವನು ಆಹಾ ಹಾ ಹಾ ಆ ಹಾ ಹಾ ಚಿಂದಂತ ಮಾತು ಚಿಂದಂತ ಮಾತು ಅದಕ್ಕೆ ಗೌಡ್ರಿ ನಿಮ್ಮನ್ನು ಗೌಡ್ರು ಅಂಬೋದು ಹಾಂ ಎಂಥ ತಾಳ್ಮೆಯಿಂದ ಮಾತಾಡ್ತಿದ್ದೀರಿ ನೋಡ್ರಿ ಆಯಿತು ಗೌಡ್ರಿ ಅವರು ಬರಲಿ ಬಂದು ನಿಮ್ಮನ್ನು ಕೇಳ್ಕಂಬಳಿ ಆಮೇಲೆ ನಾವ್ ಪಂಚಾಯತಿ ಮಾಡನ್ ತಲೆಗಿಡಿಸ್ಕೊಂಬೇಡ್ರಿ